ಮಂಡ್ಯ ಜಿಲ್ಲೆಯಲ್ಲಿ ಒಂಬತ್ತು ಲವ್ ಜಿಹಾದ್ ಪ್ರಕರಣ ನಡೆದಿದ್ದು, ಇದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಚೆಲುವರಾಯಸ್ವಾಮಿ ಅವರಿಗೆ ಗೊತ್ತೇ ಎಂದು ಜಿಲ್ಲಾ ಬಜರಂಗ ದಳದ ಸಂಚಾಲಕ ಬಸವರಾಜು ನಾಗಮಂಗಲದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಜಿಹಾದಿ ಮನಸ್ಥಿತಿಗೆ ಬಲಿಯಾದ ಹುಬ್ಬಳ್ಳಿಯ ಹಿಂದೂ ಯುವತಿ ನೇಹಾ ಕೊಲೆಯ ವಿರುದ್ಧ ನಾಗಮಂಗಲದಲ್ಲಿ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಏರ್ಪಡಿಸಿದ್ದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡುತ್ತಿದ್ದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂದಿನಿಂದ ಜಿಹಾದಿಗಳು ಎದ್ದು ನಿಂತು ಹಿಂದೂ ಯುವತಿಯರ ಮೇಲೆ ದಾಳಿ ಮಾಡುತ್ತಾ ಕೊನೆಗೆ ನೇಹಾ ಎಂಬ ಯುವತಿಯನ್ನು ಕೊಲೆ ಮಾಡುವಲ್ಲಿ ಮುಂದಾಗಿದ್ದಾರೆ. ಆದರೂ ಲಜ್ಜೆಗೆಟ್ಟ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಮಂತ್ರಿ ಪರಮೇಶ್ವರ್ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಮಂಡ್ಯ ಜಿಲ್ಲೆಯಲ್ಲೇ ಒಂಬತ್ತು ಜಿಹಾದಿ ಪ್ರಕರಣಗಳು ನಡೆದಿದ್ದು, ಏಳು ಪ್ರಕರಣಗಳಲ್ಲಿ ಹಿಂದೂ ಯುವತಿಯರನ್ನು ವಾಪಸ್ ಕರೆತಂದಿದ್ದೇವೆ. ಇದಕ್ಕೆ ಉಸ್ತುವಾರಿ ಮಂತ್ರಿ ಚೆಲುವರಾಯಸ್ವಾಮಿ ಚರ್ಚೆಗೆ ಬರಲಿ, ನಾವು ಸಿದ್ಧರಿದ್ದೇವೆ, ತನಿಖೆ ಮಾಡಲು ಸಿದ್ಧರಿದ್ದಾರೆ ಎಂದು ಸವಾಲು ಹಾಕಿದರು. ಇದಕ್ಕೂ ಮುಂಚೆ ಟಿಬಿ ಬಡಾವಣೆಯಿಂದ ಮಿನಿ ವಿಧಾನಸೌಧದವರೆಗೆ ನೂರಾರು ಮಹಿಳೆಯರು ನೇಹಾ ಫೋಟೋ ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಮೆರವಣಿಗೆ ನಡೆಸಿದರು.
ಮಕ್ಕಳ ಜೊತೆ ಆಟ ಆಡಿರೋದನ್ನ ವಿಡಿಯೋ ಮಾಡಿ ಆ ಹೆಣ್ಣು ಮಗಳಿಗೆ ನೀನೇನಾದ್ರೂ ನಾನು ಹೇಳ್ದಂಗೆ ಕೇಳಿಲ್ಲ ಅಂತಂದ್ರೆ ಫೇಸ್ಬುಕ್ ಬರ್ತೀನಿ, ವಾಟ್ಸಪ್ ಹಾಕ್ತೀನಿ, ನಿನ್ನ ಸಂಬಂಧಿಕರಿಗೆ ಹಾಕ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ. ಆ ಬ್ಲಾಕ್ ಮೇಲ್ಗೆ ಎದುರಿದಂತ ಹೆಣ್ಣು ಮಗಳು ತನ್ನ ಎತ್ತ ತಂದೆ ತಾಯಿಯಂದ್ರನ್ನ ಬಿಡ್ತಾರೆ, ತನ್ನ ಬಂಧು ಬಳಗನ ಬಿಡ್ತಾಳೆ ಅವಳು. ಅವನು ಯಾಕಂದ್ರೆ ಆ ಹೆಣ್ಣು ಮಗಳಿಗೆ ತನ್ನ ಮಾನನೇ ಪ್ರಾಣ ಆಗಿರ್ತದೆ. ಅವಳು ಒಂದು ಇಲ್ಲ ಸಾಯ್ಬೇಕು, ಮತ್ತೊಂದು ಆ ಸಾವಿ ಜೊತೆ ಹೋಗ್ಬೇಕು. ಆದ ಆದ ಕಾರಣಕ್ಕೆ ಅವಳು ವಿಧಿ ಇಲ್ದಂತೆ ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋ ಧೈರ್ಯ ಇಲ್ದಂತೆ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಸಾಬಿ ಜೊತೆ ಹೋಗೋರೆ. ನಾವು ಅಧ್ಯಯನ ಮಾಡಿದ್ದೀವಿ, ದಯಮಾಡಿ ಕೇಳಿ, ನಾನು ಹೇಳ್ತಾ ಇರೋದು ಸುಳ್ಳಲ್ಲ. ನಿಮ್ಗೆ ಸಾಕಷ್ಟು ನೂರಾರು ಉದಾಹರಣೆಗಳನ್ನ ಕೊಟ್ಟು ನಾವು ನೇರವಾಗಿ ಅವ್ರನ್ನ ಸಂದರ್ಶನ ಮಾಡಿಸ್ಬಲ್ವು. ಆಡ್ಸೋದಕ್ಕೆ ಅವನ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಹನುಮಂತನ ಧ್ವಜ ಇರಿಸೋನಲ್ಲ, ಯಾರಾದ್ರೂ ಒಬ್ಬ ಇವತ್ತು ಇವನ್ ಕೇಳ್ಬೇಕು ನೀವು ಬಂದಾಗ ಏಳು ಜನ ಒಂಬತ್ತು ಜನ ಹೆಣ್ಣು ಮಕ್ಕಳು ಒಕ್ಕಲಿಗ ಏಳು, ಅದರಲ್ಲಿ ಏಳು ಜನ ಒಕ್ಕಲಿಗ ಹೆಣ್ಮಕ್ಳು ಹೋಗೋರೆ. ನಿನ್ಗೇನಾದ್ರೂ ಮಾಹಿತಿ ಐತೇನೋ? ನಿನಗೆ ಬೇಕಾದ್ರೆ ಮಾಹಿತಿ ಬಜರಂಗ ದಳ ಕೊಡ್ತದೆ, ಬಾ ತಾಕತ್ತಿದ್ರೆ ನೀನು ಮಾಧ್ಯಮದಲ್ಲಿ ಕುತ್ಕೊಂಡು ಮಾತಾಡ ಚರ್ಚೆ ಬಾ ಅಂತ ಕರೀರಿ ಬೇಕಾದ್ರೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ನ ಉಷಾ ಜಗದೀಶ್, ಬಿಜೆಪಿಯ ನರಸಿಂಹಮೂರ್ತಿ, ಬಜರಂಗ ದಳದ ರಾಘವೇಂದ್ರ, ಪ್ರವೀಣ್, ಅನುಸೂಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.